ಸ್ನೇಹಿತರೆ ನಮಸ್ಕಾರ. ಕಣ್ಣಲ್ಲೇ ಕೊಲ್ಲುವಂತಹ ನೋಟ, ಮನಮೋಹಕ ಮೈಮಾಟ, ಮುಗ್ಧ ನಟನೆಗೂ ಸೈ, ರಗಡ್ ಪಾತ್ರಕ್ಕೂ ಜೈ. ಕಡಿಮೆ ಸಮಯ ಹೆಚ್ಚು ಸಿನಿಮಾ. ಒಂದು ಟೈಮ್ನಲ್ಲಿ ಈ ನಟಿ ಅಂದರೆ ಹುಡುಗರಿಗೆ ಸಿಕ್ಕಾಬಟ್ಟೆ ಹುಚ್ಚು. ಆದ್ರೀಗ ಈ ನಟಿಯ ಸ್ಥಿತಿ ನಿಜಕ್ಕೂ ಆತಂಕ ಮತ್ತು ಆಘಾತಕಾರಿ. ಹೌದು, ಕನ್ನಡ ಚಿತ್ರರಂಗದಲ್ಲಿ ಕಡಿಮೆ ಸಮಯದಲ್ಲಿ ಅತಿ ಹೆಚ್ಚು ಪಾಪ್ಯುಲಾರಿಟಿಯನ್ನು ಗಿಟ್ಟಿಸಿಕೊಂಡಂತಹ ಮತ್ತು ಅತಿ ಹೆಚ್ಚು ಅಭಿಮಾನಿಗಳನ್ನು ಗಳಿಸಿದಂಥ ನಟಿ ಅಂತ ಹೇಳಿದ್ರೆ ಅದು ರೇಖಾ, Rekha Vedavyas. ಹೌದು, ಬಹುಶಃ ಈಕೆಯನ್ನು ನೀವು ನೋಡದೇ ಇರೋದಕ್ಕೆ ಚಾನ್ಸೇ ಇಲ್ಲ. ಕನ್ನಡದ ಬಹುತೇಕ ಹಿಟ್ಟು ಹಾಡುಗಳಲ್ಲಿ ಕಾಣಿಸಿಕೊಂಡಂತಹ ನಟಿ ಈಕೆ. ಯಾಕಂತ ಹೇಳಿದ್ರೆ ಈಕೆ ನಟಿಸಿದಂತಹ ಎಲ್ಲ ಸಿನಿಮಾದಲ್ಲೂ ಕೂಡ ಒಂದಲ್ಲ ಒಂದು ಹಾಡು ಹಿಟ್ಟಾಗ್ತಾನೆ ಇತ್ತು. ಅದೇ ಕಾರಣಕ್ಕೆ ಈಕೆಯನ್ನ ಜಿಂಕೆ ಮರಿ ರೇಖಾ ಅಂತಲೂ ಕೂಡ ಕರೀತಾರೆ. ಈಕೆ ಮೂಲತಃ ಬೆಂಗಳೂರಿನ ನಟಿಯೇ. ಆದರೆ ಕನ್ನಡದಲ್ಲಿ ಈಕೆಗೆ ಸಿಕ್ಕಂತಹ ಪಾಪ್ಯುಲಾರಿಟಿ ಈಕೆಯನ್ನ ಎಲ್ಲಿಗೋ ಕರ್ಕೊಂಡೋಗಿ ನಿಲ್ಲಿಸಬೇಕಾಗಿತ್ತು. ಆದರೆ ಎಲ್ಲೋ ಒಂದು ಕಡೆ ಈಕೆಗೆ ಅನಿವಾರ್ಯವಾಗಿ ಮತ್ತು ಆಘಾತಕಾರಿಯಾಗಿ ಕಾಡಿದಂಥ ಒಂದು ಕಾಯಿಲೆ ಈಕೆಯನ್ನ ಜರ್ಜರಿತಗೊಳ್ಳುವಂತೆ ಮಾಡಿಬಿಡ್ತು. ಬಹುಶಃ ಕನ್ನಡ ಚಿತ್ರರಂಗದಿಂದ ಅಥವಾ ಬಣ್ಣದ ಲೋಕದಿಂದನೇ ದೂರ ಉಳಿಯುವಂತೆಯೂ ಕೂಡ ಮಾಡ್ತು ಈ ಜಿಂಕೆ ಮರಿಯನ್ನ. ನಟಿ ರೇಖಾ ಅಂದರೆ ಸಡನ್ ಆಗಿ ಬಹಳಷ್ಟು ಜನಕ್ಕೆ ಗೊತ್ತಾಗಲ್ಲ. ಆದರೆ ಜಿಂಕೆ ಮರಿ ರೇಖಾ ಅಂದ ತಕ್ಷಣ ಸಿನಿ ಪ್ರೇಮಿಗಳ ಕಣ್ಣು ಅರಳುತ್ತೆ. ಯಾಕಂದ್ರೆ ರೇಖಾ ತಮ್ಮ ನಟನೆ ಹಾಗೂ ಮೋಹಕ ಸೌಂದರ್ಯದಿಂದ ಹುಡುಗರಿಗೆ ಹುಚ್ಚನ್ನ ಹಿಡಿಸಿದ್ರು. ಕಿಚ್ಚ ಸುದೀಪ್ ನಟನೆಯ ಹುಚ್ಚ ಸಿನಿಮಾದ ಮೂಲಕ ಎಂಟ್ರಿಯನ್ನ ಪಡೆದಂಥ ಈಕೆ ಗಳಿಸಿದಂತಹ ಪಾಪ್ಯುಲಾರಿಟಿ ಅಷ್ಟಿಷ್ಟಲ್ಲ. ಹೋಮ್ಲಿಗರ್ಲಾಗಿ, ಮುಗ್ಧ ಹುಡುಗಿಯಾಗಿ, ಅಭಿಷ್ಟ ಪಾತ್ರಕ್ಕೂ ಕೂಡ ಈಗಲೂ ಕೂಡ ಫೇವರೇಟ್ ಈಕೆ. ಹುಡುಗಾಟ, ಚೆಲ್ಲಾಟ, ತುಂಟಾಟ ಹೀಗೆ ಸಾಕಷ್ಟು ಆಟಗಳನ್ನು ಆಡಿಕೊಂಡು ಪರಿಚಯ, ಬಾಸ್ ಸೇರಿದಂತೆ ತೆಲುಗು, ತಮಿಳು, ಹಿಂದಿ ಚಿತ್ರಗಳಲ್ಲೂ ಕೂಡ ಮೋಡಿಯನ್ನು ಮಾಡಿದಂಥ ನಟಿ. ಆಮೇಲೆ ಅದೇನಾಯಿತೋ ಏನೋ, 2014ರ ನಂತರ ಈಕೆ ಇದ್ದಕ್ಕಿದ್ದಂತೆ ಬೆಳ್ಳಿತೆರೆಯಿಂದ ದೂರವಾಗ್ತಾರೆ. ಸುಮಾರು ವರ್ಷಗಳ ಕಾಲ ಕಾಣಿಸ್ಲೇ ಇಲ್ಲ. ಇದೀಗ ತುಂಬ ದಿನಗಳ ನಂತರ ಸಿನಿಮಾ ರಂಗಕ್ಕೆ ಕಂಬ್ಯಾಕ್ ಮಾಡುವಂಥ ಸುಳಿವನ್ನು ಕೊಟ್ಟಿದ್ದಂಥ ರೇಖಾ ಆಘಾತಕಾರಿ ವಿಚಾರವೊಂದನ್ನು ಹೊರಗಡೆ ಚೆಲ್ಲಿದ್ದಾರೆ. ಇದು ಸಂಪೂರ್ಣವಾಗಿ ರೇಖಾ ಬದುಕಿನ ಇನ್ನೊಂದು ಆಯಾಮವನ್ನು, ಇನ್ನೊಂದು ಪುಟವನ್ನು ತೆರೆದು ಬಿಡುತ್ತದೆ. ಪ್ರತಿಯೊಂದು ಪುಸ್ತಕಕ್ಕೂ ಕೂಡ ಎರಡು ಕವರ್ ಇರ್ತದೆ, ಫ್ರಂಟ್ ಮತ್ತು ಬ್ಯಾಕ್. ನಾವು ಫ್ರಂಟನ್ನಷ್ಟೇ ನೋಡಿದ್ವಿ ರೇಖಾ ಬದುಕಿನದ್ದು, ಆದರೆ ಬ್ಯಾಕ್ ಸೈಡ್ ನೋಡಲೇ ಇಲ್ಲ. ಒಂದು ಕಾಲದ ಟಾಪ್ ಮಾಡೆಲ್, ಸ್ಟಾರ್ ಹೀರೋಯಿನ್ ಆಗಿದ್ದಂಥ ರೇಖಾ ಸಂಪೂರ್ಣವಾಗಿ ಬದಲಾಗಿ ಹೋಗಿದ್ರು. ಮುಖದಲ್ಲಿ ಮೊದಲಿನ ಕಾಂತಿ ಇರಲಿಲ್ಲ, ಸೌಂದರ್ಯ ಮಾಸಿ ಹೋಗಿತ್ತು, ದೈಹಿಕವಾಗಿ ಬಹಳಷ್ಟು ದುರ್ಬಲರಾಗಿದ್ರು. ಇತ್ತೀಚೆಗಷ್ಟೇ ತೆಲುಗು ಕಾರ್ಯಕ್ರಮವೊಂದರಲ್ಲಿ ಭಾಗವಹಿಸಿದಂಥ ನಟಿಯ ರೂಪವನ್ನು ಕಂಡು ತೀರ್ಪುಗಾರರು, ಪ್ರೇಕ್ಷಕರು ಬೆರಗಾಗಿ ಬಿಟ್ಟಿದ್ರು. ಅದಾದ ಬಳಿಕ ರೇಖಾ ಒಂದಷ್ಟು ಸಮಯ ಮತ್ತೆ ಬ್ರೇಕನ್ನು ತೆಗೆದುಕೊಳ್ತಾರೆ. ಈಗ ಕೊಂಚ ಆಲ್ ರೈಟ್ ಅಂತೇಳಿ ಹೇಳ್ತಾ ಇದ್ದಾರೆ. ಆದರೆ ರೇಖಾ ಅವರಿಗೆ ಅವತ್ತು ಕಾಡಿದಂಥ ಆ ಕಾಯಿಲೆ ಇದೆಯಲ್ಲ, ಅವರನ್ನು ಹಿಂಡಿ ಹಿಪ್ಪೆ ಮಾಡಿಬಿಡ್ತು. ಯಾಕೆಷ್ಟು ವೀಕ್ ಆಗಿದ್ದಾರೆ ಅಂತೇಳಿ ಕೇಳುವಂತಾಯಿತು, ಏನಾಯಿತು ಅಂತ ಹೇಳಿ ಗಾಬರಿಯಿಂದ ನೋಡುವಂತಾಯಿತು. ಅಂದಹಾಗೆ ನಟಿ ರೇಖಾ ಅವರ ಈ ಬದಲಾವಣೆಗೆ ಸ್ಪಷ್ಟ ಕಾರಣ ಗೊತ್ತಾಗಿಲ್ಲ.
ರೇಖಾ ಅವರು ಸಹ ಈ ಬಗ್ಗೆ ನಿಖರವಾದಂಥ ಕಾರಣವನ್ನು ಹೇಳಿಲ್ಲ. ಆದರೆ ರೇಖಾ ಅವರ ಪರಿಸ್ಥಿತಿ ನೋಡಿದ್ರೆ ಏನೋ ಒಂದು ದೊಡ್ಡ ಸಮಸ್ಯೆ ಅವರಿಗೆ ಕಾಡಿತ್ತು ಅನ್ನೋದನ್ನು ಯಾರು ಬೇಕಾದರೂ ಹೇಳ್ಬೋದು ಅಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈ ನಡುವೆ ಡಿವೋರ್ಸ್ ಬಗ್ಗೆನೂ ಕೂಡ ರೇಖಾ ಒಂದಷ್ಟು ಗಂಭೀರವಾದಂಥ ವಿಚಾರಗಳನ್ನು ಹೇಳಿದ್ದಾರೆ. ಜಿಂಕೆ ಮರಿ ರೇಖಾ ಈಗ ಮತ್ತೆ ಚಿತ್ರರಂಗಕ್ಕೆ ಮರಳುವಂತಹ ಮುನ್ಸೂಚನೆಯನ್ನು ಕೊಟ್ಟಿದ್ದಾರೆ. 11 ವರ್ಷಗಳ ಹಿಂದೆ ಸಿನಿಮಾಗಳಲ್ಲಿ ನಟಿಸುವುದನ್ನು ನಿಲ್ಲಿಸಿದಂಥ ರೇಖಾ ಬಳಿಕ ಅನಾರೋಗ್ಯದಿಂದ ಬಳಲಿ ಬೆಂಡಾಗಿ ಹೋಗಿದ್ರು. ಇಂತಹ ಮುಗ್ಧ ಸೌಂದರ್ಯದ ಚೆಲುವೆ ಮತ್ತು ಅಪ್ರತಿಮ ಸೌಂದರ್ಯವತಿ ಇದೀಗ ಸೆಕೆಂಡ್ ಇನ್ನಿಂಗ್ಸ್ ಅನ್ನು ಆರಂಭಿಸುವಂಥ ಪ್ರಯತ್ನದಲ್ಲಿದ್ದಾರೆ. ಈ ಕುರಿತು ಇತ್ತೀಚೆಗೆ ತಮ್ಮ ಸಂದರ್ಶನದಲ್ಲಿ ವೈಯಕ್ತಿಕ ಬದುಕು ಹಾಗೂ ಸಿನಿ ಜರ್ನಿಯ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ಬೆಂಗಳೂರಿನಲ್ಲೇ ಹುಟ್ಟಿ ಬೆಳೆದಂತಹ Rekha Vedavyas ಅವರು ಕಾಲೇಜು ದಿನಗಳಲ್ಲೇ ಮಾಡೆಲಿಂಗ್ ಅನ್ನ ಶುರು ಮಾಡಿದರು. ಬಳಿಕ ಚಿತ್ರರಂಗಕ್ಕೆ ಬಂದಿದ್ರು. ಸುದೀಪ್, ದರ್ಶನ್, ಗಣೇಶ್ ಈ ರೀತಿ ಟಾಪ್ ಹೀರೋಗಳ ಜೊತೆಗೆ ನಟಿಸಿದಂತಹ ರೇಖಾ ಬಹುಶಃ ಕನ್ನಡ ಚಿತ್ರರಂಗದಲ್ಲಿ ಆಕ್ಟಿವ್ ಆಗಿದ್ದಿದ್ರೆ ಇವತ್ತಿಗೆ ಒಂದು ದೊಡ್ಡ ಹೆಸರೇ ಸರಿ. ಯಾಕೆಂತ ಹೇಳಿದ್ರೆ ಆರಂಭದಲ್ಲೇ ಈಕೆಗ ಸಿಕ್ಕಂತಹ ಒಂದೊಂದು ಯಶಸ್ಸು ಕೂಡ ಇದೆಯಲ್ಲ, ಬಹುಶಃ ಈಕೆಯ ವೃತ್ತಿ ಬದುಕನ್ನು ಎಲ್ಲಿಗೋ ಕರ್ಕೊಂಡೋಗಿ ನಿಲ್ಲಿಸ್ತಿತ್ತು ಅನ್ನೋದರಲ್ಲಿ ಡೌಟೇ ಇಲ್ಲ. ಈಕೆ ಆರಂಭದಲ್ಲಿ ನಾಟಕಗಳಲ್ಲಿ ನಟಿಸ್ತಾ ಇದ್ರು. ಅಲ್ಲಿಂದ ಹುಚ್ಚ ಸಿನಿಮಾದಲ್ಲಿ ಯಾವಾಗ ಅವಕಾಶ ಸಿಕ್ತೋ ಈಕೆಯ ಪಾಪ್ಯುಲಾರಿಟಿ ಮತ್ತೊಂದು ಹಂತಕ್ಕೆ ತೆಗೆದುಕೊಂಡು ಹೋಗಿ ನಿಲ್ಲಿಸ್ತು. ತೆಲುಗು ಚಿತ್ರರಂಗವು ಕೂಡ ಈಕೆಯನ್ನ ಎರಡನೇ ಪ್ರಯತ್ನದಲ್ಲೇ ಕರೆದು ಅವಕಾಶವನ್ನು ಕೂಡ ಕೊಡ್ತು. ಇದಾದ ಬಳಿಕ ಸಾಕಷ್ಟು ಕನ್ನಡ ಸಿನಿಮಾದಲ್ಲೂ ಕೂಡ ನಟಿಸುವಂಥ ಅವಕಾಶ ಸಿಕ್ತು. ಇದರ ಜೊತೆಗೆ ಬೇರೆ ಬೇರೆ ಭಾಷೆಗಳ ಜೊತೆಗೆ ಈಕೆ ಸುದೀರ್ಘವಾದಂಥ ಸಿನಿಮಾಗಳನ್ನು ಮಾಡ್ತಾ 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 ಈಕೆ ಕಡಿಮೆ ಅವಧಿಯಲ್ಲಿ 42 ಸಿನಿಮಾಗಳನ್ನು ಮಾಡಿದಂಥ ಸಾಧನೆಯನ್ನು ಮಾಡಿದ್ದಾರೆ. ಅಂದರೆ 2014ರವರೆಗೂ ಕೂಡ ತುಂಬ ಆಕ್ಟಿವ್ ಆಗಿದ್ದಂಥ ನಟಿ ಈಕೆ. 2001ನೇ ಇಸ್ವಿಯಿಂದ 2014ನೇ ಇಸ್ವಿವರೆಗೆ ಕೇವಲ 14 ವರ್ಷ, 14 ವರ್ಷದಲ್ಲಿ 42 ಸಿನಿಮಾ ಅಂತ ಹೇಳಿದ್ರೆ ನೀವೇ ಯೋಚನೆ ಮಾಡಿ. ಅದರಲ್ಲೂ ಕೂಡ ಈಕೆಗೆ ತಮಿಳು, ತೆಲುಗು, ಹಿಂದಿ ಎಲ್ಲ ಕಡೆಯೂ ಕೂಡ ಅವಕಾಶ ಸಿಕ್ತು. ಕನ್ನಡದಲ್ಲಿ ಬಹುತೇಕ ಸಿನಿಮಾಗಳಲ್ಲಿ ಈಕೆ ಇರ್ತಾ ಇದ್ರು. ಚಿಕ್ಕದಾದರೂ ಒಂದು ಪಾತ್ರವನ್ನು ಈಕೆಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ನಿರ್ದೇಶಕರು, ನಿರ್ಮಾಪಕರು ಈಕೆಯ ಕಾಲ್ ಶೀಟ್ಗೆ ಕಾಯ್ತಾ ಇದ್ರು. ಅಂತಹ ದಿನಗಳದು. ಅದಾದ ಬಳಿಕ ಈಕೆಯ ಬದುಕು ಸಡನ್ ಆಗಿ ಬದಲಾಗಿದ್ದು ಕೋವಿಡ್ ಸಮಯದಲ್ಲಿ. ಹೌದು, 2014ಕ್ಕೆ ಸ್ವಲ್ಪ ದೂರ ಉಳಿತಾರೆ ಚಿತ್ರರಂಗದಿಂದ. ಅದಾದ ಬಳಿಕ ಕೋವಿಡ್ ಸಂದರ್ಭದಲ್ಲಿ ಇನ್ನಷ್ಟು ಬಳಲಿ ಬೆಂಡಾಗಿ ಹೋಗ್ತಾರೆ. 2 ವರ್ಷಗಳ ಹಿಂದೆ ತೆಲುಗು ಕಿರುತೆರೆ ಕಾರ್ಯಕ್ರಮದಲ್ಲಿ ರೇಖಾ ಅತಿಥಿಯಾಗಿ ಬಂದಿದ್ರು. ತೆಳ್ಳಗಾಗಿ ಯಾವುದೋ ಒಂದು ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನೋಡಿದವರು ತಕ್ಷಣಕ್ಕೆ ಹೇಳ್ಬೋದು, ಆ ರೀತಿ ಕಾಣಿಸ್ತಾ ಇದ್ರು. ಅದನ್ನು ನೋಡಿ ಆಕೆಗೆ ಏನಾಯಿತು ಅಂತ ಹೇಳ್ಬಿಟ್ಟು ಅಭಿಮಾನಿಗಳು ಶಾಕ್ ಆಗಿದ್ರು. ಬಹಳ ದಿನಗಳ ಬಳಿಕ ರೇಖಾ ಈಗ ಕ್ಯಾಮ್ರಾ ಮುಂದೆ ಬಂದಿದ್ದಾರೆ. ತೆಲುಗಿನ ಒಂದು ಯೂಟ್ಯೂಬ್ ಚಾನೆಲ್ಗೆ ಸಂದರ್ಶನವನ್ನು ಕೊಟ್ಟಿದ್ದಾರೆ. ಸಾಕಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ.
ಇದರಲ್ಲಿ ತಮ್ಮ ದೈಹಿಕ ಮತ್ತು ಮಾನಸಿಕ ಸಮಸ್ಯೆಗಳ ಬಗ್ಗೆನೂ ಕೂಡ ಹೇಳ್ಕೊಂಡಿದ್ದಾರೆ. ಅನಾರೋಗ್ಯದಿಂದ ದೈಹಿಕವಾಗಿ ಮಾನಸಿಕವಾಗಿ ನೊಂದು ಬೆಂದು ಹೋದಂಥ ವಿಚಾರದ ಬಗ್ಗೆ ರೇಖಾ ಮನಬಿಚ್ಚಿ ಮಾತನಾಡಿದ್ದಾರೆ. ಜೊತೆಗೆ ಸದ್ಯಕ್ಕೆ ಮುಂಬೈಯಲ್ಲಿ ನೆಲೆಸಿದ್ದೇನೆ, ವಾಪಸ್ ಬೆಂಗಳೂರಿಗೆ ಬರುವಂಥ ಆಲೋಚನೆಯಲ್ಲಿ ಇದ್ದೇನೆ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. 2014ರಿಂದ 2020ರವರೆಗೆ ವೈಯಕ್ತಿಕ ಕಾರಣಗಳಿಂದ ನಾನು ಚಿತ್ರರಂಗದಿಂದ ದೂರವಾಗಿದ್ದೆ. ಕೋವಿಡ್ಗೂ ಮುನ್ನ ಮತ್ತೆ ನಟಿಸಬೇಕು ಅಂತಲೂ ಕೂಡ ಅಂದ್ಕೊಂಡಿದ್ದೆ. ಆಗ ಒಂದು ಕಿರುತೆರೆ ಕಾರ್ಯಕ್ರಮದಲ್ಲಿ ಕೂಡ ಕಾಣಿಸಿಕೊಂಡಿದ್ದೆ. ಬಳಿಕ ಕೋವಿಡ್ ಸಮಸ್ಯೆ ಎದುರಾಯಿತು. ಆನಂತರ ನಾನು ಅನಾರೋಗ್ಯದಿಂದ ಬಳಲುವಂತಾಯಿತು. ಅದರಿಂದ ಚೇತರಿಸಿಕೊಳ್ಳೋದಕ್ಕೆ ಬರೋಬ್ಬರಿ 3 ವರ್ಷ ಟೈಮ್ ತಗೊಳ್ತು. ನನಗೆ ಏನು ಸಮಸ್ಯೆ ಆಗಿತ್ತು ಅಂತೇಳಿ ಹೇಳೋದಕ್ಕೆ ನಾನು ಇಷ್ಟಪಡಲ್ಲ. ಬಟ್ ಆದರೆ 3 ವರ್ಷ ಟೈಮ್ ತಗೊಳ್ತು ರಿಕವರಿಗೆ. ಯಾವ ಆರೋಗ್ಯ ಸಮಸ್ಯೆ ಅಂತ ಹೇಳ್ಬಿಟ್ಟು ರೇಖಾ ಎಷ್ಟೇ ಸುತ್ತಿ ಬಳಸಿ ಕೇಳಿದ್ರು ಕೂಡ ಹೇಳಿಲ್ಲ ಅವರು. ಆದರೆ ಅದರಿಂದ ಬಹಳ ನೋವನ್ನು ಅನುಭವಿಸಿದ್ದಾರೆ ಅನ್ನೋದನ್ನು ಬಾಯ್ಬಿಟ್ಟು ಹೇಳಿದ್ದಾರೆ. ನಿಜಕ್ಕೂ ಅವರು ಬಹಳ ನೋವನ್ನು ಎದುರಿಸಿದ್ರು ಅನ್ನೋದಕ್ಕೆ ಸಾಕ್ಷಿಯೂ ಕೂಡ ಇದೆ. ಯಾವುದೇ ಆರೋಗ್ಯ ಸಮಸ್ಯೆ ಆದರೂ ಕೂಡ ಮನುಷ್ಯನಿಗೆ ನೋವಾಗ್ತದೆ. ಅಷ್ಟು ಸುದೀರ್ಘ ಅವಧಿ ಅಂದರೆ ಅರ್ಥ ಮಾಡ್ಕೊಳ್ಳಿ, ಮಾನಸಿಕವಾಗಿ, ದೈಹಿಕವಾಗಿ, ಆರ್ಥಿಕವಾಗಿ ಸಮಸ್ಯೆ ಎಷ್ಟರ ಮಟ್ಟಿಗೆ ನನಗೆ ಕಾಡಿತ್ತು ಅಂತೇಳಿ. ಸೆಲೆಬ್ರಿಟಿ ಅಂತಲ್ಲ, ಮನುಷ್ಯ ಅಂದಮೇಲೆ ಎಲ್ರಿಗೂ ಕೂಡ ಒಂದಲ್ಲ ಒಂದು ಸಮಸ್ಯೆ ಇದ್ದೇ ಇರ್ತದೆ. ದೇವರ ದಯೆಯಿಂದ ನಾನು ಚೇತರಿಸಿಕೊಂಡೆ ಅಂತ ಹೇಳ್ಬಿಟ್ಟು ರೇಖಾ ಇವತ್ತಿಗೆ ಆ ಕ್ಷಣವನ್ನು ನೆನೆಸಿ ಕಣ್ಣೀರನ್ನ ಇಡ್ತಾರೆ. ರೇಖಾ ಇನ್ನೂ ಯಾಕೆ ಮದುವೆ ಆಗಿಲ್ಲ ಅಂತೇಳಿ ಕೇಳಿದ್ರೆ ಅದಕ್ಕೆ ಮಾರ್ಮಿಕವಾದಂಥ ಉತ್ತರವನ್ನು ಕೊಡ್ತಾರೆ. ನಾನು ಮದುವೆ ಆಗಿಲ್ಲ, ಇನ್ನೂ ಒಬ್ಬಂಟಿ. ಹಿಂದಿನ ಕಹಿ ಘಟನೆಗಳು ಸರಿಯಾದಂಥ ವ್ಯಕ್ತಿ ಸಿಗಲಿಲ್ಲ, ಹಾಗಾಗಿ ಇನ್ನೂ ಕೂಡ ಮದುವೆ ಆಗಲಿಲ್ಲ. 2 ಬಾರಿ ನನ್ನನ್ನು ಮದುವೆ ಆಗೋದಕ್ಕೆ ಯಾರೋ ಮುಂದೆ ಬಂದಿದ್ರೂ ಕೂಡ, ಆದರೆ ನಾನು ಒಪ್ಪಲಿಲ್ಲ. ಬಳಿಕ ನಾನು ಮದುವೆ ಆಗಬೇಕು ಅಂತೇಳಿ ಅಂದ್ಕೊಂಡಾಗ ಅವರು ಒಪ್ಪಲಿಲ್ಲ. ಇತ್ತೀಚೆಗೆ ಡಿವೋರ್ಸ್ ಸಂಖ್ಯೆ ಕೂಡ ಹೆಚ್ಚಾಗ್ತಿದೆ. ಡಿವೋರ್ಸ್ ಮಾಡಿಕೊಳ್ಳುವಂತಿದ್ರೆ ಮದುವೆ ಆಗಬೇಕು. ಲೇಟಾಗಿ ಮದುವೆ ಆದರೂ ಬೇಗ ದಾಂಪತ್ಯ ಜೀವನದಿಂದ ಹೊರಬರೋದಕ್ಕೆ ಇಷ್ಟ ಇಲ್ಲ. ಹಾಗಾಗಿ ನೋಡೋಣ ಅಂತ ಹೇಳ್ಬಿಟ್ಟು ಮುಂದೂಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ರೇಖಾ ಮದುವೆ ಬಗ್ಗೆ ಹೇಳ್ತಾರೆ. ಜೊತೆಗೆ ಇವರಿಗೆ ಪ್ರೀತಿ ಇತ್ತು, ಬ್ರೇಕಪ್ ಆಗಿತ್ತು ಅನ್ನುವಂಥ ಗಾಸಿಪ್ ಕೂಡ ಇದೆ. ಒಬ್ಬ ನಟನ ಜೊತೆಗೆ ಪ್ರೀತಿ ಇತ್ತು, ನಂತರ ಅವ್ರ ಜೊತೆಗೆ ಆ ಸಂಬಂಧ ಹಳಸ್ತು, ಹಾಗಾಗಿನೇ ಸ್ವಲ್ಪ ಡಿಪ್ರೆಷನ್ಗೆ ಹೋಗಿದ್ರು ಅನ್ನುವಂಥ ಗಾಸಿಪ್ ಕೂಡ ಇದೆ. ನನಗೆ ನಟನೆ ಬಿಟ್ಟರೆ ಬೇರೆ ಏನು ಕೂಡ ಗೊತ್ತಿಲ್ಲ, ಹಾಗಾಗಿ ಮತ್ತೆ ಸಿನಿಮಾಗಳಲ್ಲಿ ನಟಿಸಬೇಕು ಅಂದ್ಕೊಂಡಿದ್ದೀನಿ. ನಾನು ಕನ್ನಡದಲ್ಲಿ ಸುದೀಪ್, ದರ್ಶನ್, ಗಣೇಶ್ ಜೊತೆಗೆ ನಾಯಕಿಯಾಗಿ ನಟಿಸಿದ ನಂತರ ಈಗ ಹೀರೋಗಳು ಸ್ಟಾರ್ ಆಗಿ ಬಿಟ್ಟಿದ್ದಾರೆ. ಪುನೀತ್ ರಾಜ್ಕುಮಾರ್ ಜೊತೆಗೂ ಒಂದು ಚಿತ್ರದಲ್ಲಿ ಕೆಮಿಯೋ ಮಾಡಿದ್ದೀನಿ. ಹೀಗಾಗಿ ಈ ಹಳೆಯ ನೆನಪುಗಳೆಲ್ಲವೂ ಕೂಡ ಇವತ್ತಿಗೂ ನನ್ನ ಮನಸ್ಸಿನಲ್ಲಿ ಹಾಗೆ ಇದೆ. ಮತ್ತೆ ಕನ್ನಡ ಚಿತ್ರರಂಗಕ್ಕೆ ಮರಳಬೇಕು, ಬಣ್ಣ ಹಚ್ಚಬೇಕು, ನಟಿಸಬೇಕು, ಎಲ್ಲ ಆಸೆಗಳಿದ್ದಾವೆ. ನೋಡೋಣ, ದೇವರು ಅದಕ್ಕೆ ಬಯಸಿದ್ರೆ ಅಂಥದ್ದೊಂದು ಆಶೀರ್ವಾದವನ್ನು ಮಾಡಿದರೆ ಮತ್ತೆ ಬಣ್ಣ ಹಚ್ತೇನೆ ಅನ್ನುವಂಥ ಮಾತನ್ನು ಹೇಳುತ್ತಾ ತಮ್ಮ ಎಲ್ಲ ನೆನಪುಗಳನ್ನು ಮತ್ತೆ ಮೆಲುಕು ಹಾಕಿದ್ದಾರೆ. ಒಟ್ಟಿನಲ್ಲಿ ನಟಿ ರೇಖಾ ಅವರು ಮತ್ತೆ ಕನ್ನಡ ಚಿತ್ರರಂಗಕ್ಕೆ ಮರಳಲಿ, ಮತ್ತೆ ಅದ್ಭುತವಾದಂತಹ ನಟನೆಯ ಮೂಲಕ ಜನರನ್ನು ಒಂದು ರೀತಿಯಲ್ಲಿ ಪುಳಕಿತಗೊಳ್ಳುವಂತೆ ಮಾಡಲಿ, ರಂಜಿಸಲಿ ಅನ್ನೋದು ನಮ್ಮ ಆಶಯ ಕೂಡ. ನಿಮಗೆ ರೇಖಾ ನಟಿಸಿದಂಥ ಯಾವ ಸಿನಿಮಾ, ಯಾವ ಪಾತ್ರ ಇವತ್ತಿಗೂ ಕೂಡ ಕಾಡುತ್ತೆ? ರೇಖಾಗೆ ನಿಮ್ಮ ಹಾರೈಕೆ ಏನು? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.